ಹೆಂಗ ಗುರುತಾಕೈತ್ರಿಪ್ಪ? ಈ ನಂದಿ ಬಸವೇಶ್ವರ ಸಿಗಬೇಕಾದ್ರನ ಇಲ್ಲಿ ಅತ್ತಿ ಮನೆ ಸೊಸಿಗೆ ಮೊದಲ ನಂದಿ ಬಸವೇಶ್ವರ ಪ್ರಥಮ ಭೇಟಿಯಾಗ್ಯಾನ.
ಇವ್ರಿಗೆ
ನಿಮ್ಮ ಗಂಡಸ ಮಕ್ಕಳಿಗೆ ಭೇಟಿಯಾಗಿಲ್ಲ.
ಹೌದ್ರಲ್ಲ? ನಂದಿ ಬಸವೇಶ್ವರ ಇಲ್ಲಿ ಬರ್ಬೇಕಾದ್ರ ಅಪ್ಪನಿಂದ ಬಂದಿಲ್ಲ, ಅವ್ವನಿಂದ ಬಂದಾನ.
ಹಾ,
ಓ ಸುನೇಳ ಕಾಕ.
ಅದ ಹೆಂಗ್ ಗೊತ್ತಾಕತ್ರಿ?
ಹಾ,
ಅದಕ್ಕ ಎಲ್ಲಾನು ಗುರುತಾಗಂಗಿಲ್ಲ.
ಆಗುದಿಲ್ರಿ.
ಅದಕ್ಕೆ ಹೇಳಿ ನನಗೆ ನಿನಗ ಬರೇ ರಕ್ತ ಇವ್ರದ ಗೊತ್ತದ ಕರೆ ಹಾಲಿನ ಸವಿ ಗೊತ್ತಿಲ್ಲ ಇವ್ರಿಗೆ.
ಇಲ್ಲ ಇಲ್ರಿ, ಹಾಲಿನ ಸವಿ ಸಿವಿಬೇಕಾದ್ರ ಆಕಳ ಕರುವಿನಿಂದ ಆಕಳ ಹೊಟ್ಟೆಲೆ ಕರುವಾಗಿ ಹುಟ್ಟಿ ಬರ್ಬೇಕ.
ಹಾ ಹಾ ಹಾ
ಅಂದ್ರ ಹಾಲಿನ ಸವಿ ಗೊತ್ತಾಗ್ತದ. ಇವೆಲ್ಲ ಉಣ್ಯಾಗಿ ಹುಟ್ಟ್ಯಾವ, ಇವಕ್ಕೆಲ್ಲ ಹಾಲಿನ ಸವಿ ರಕ್ತನ ಜಗ್ಗು ಇವ.
ಗೊತ್ತಾಕದ. ಇವ್ರು ಏನು ಮಾಡ್ಲತ್ತಾರ ಹೇಳ್ರ?
ಏನ್ ಮಾಡ್ತಾರವ?
ಎಮ್ಮೆ ಡುಬ್ಬಿನ ಮ್ಯಾಗ ಕೂತ ಹಾಲು ಹಿಂಡವ್ರ ಇವ್ರು.
ಹೆಂಗ ಸಿಕ್ಕವ್ರಿ ಹಾಲ?
ಕಾಲ ಕೆಸರಾಗಬಾರ್ದು, ಹಾಲರೇ ಬೇಕು.
ಹೌದು.
ತೆಳಗ್ ಕೂತ್ ಹಿಂಡ್ರನ ಅದು ಹಾಲು ಸಿಗ್ತಾವ. ಮತ್ ಇವ್ರು ಎಮ್ಮೆ ಡುಬ್ಬದ ಮ್ಯಾಗ ಕೂತ ಹಾಲು ಹಿಂಡ್ರೆ ಹಾಲು ಹೆಂಗೆ ಸಿಗ್ತಾವ?
ಹೌದಲ್ಲ, ಅಲ್ಲಿ ಹೆಂಗ ಸಿಗ್ತಾವ್ರಿವ?
ಬರೇ ನಿನ್ನ ಡುಬ್ಬ ನೀನ ಚಪಡಿಸ್ಕೊಂಡ್ರೆ ಕೆಲಸ ಆಗಂಗಿಲ್ಲ.
ಆಗುದಿಲ್ಲ.
ಭಾಳ ಬಿಕ್ಕಟ್ಟದಾವ ಇದ್ರ ಒಳಗೆ ಯಾವಾರ.
ಹಾ,
ಏನ್ ಹೇಳಿದೆ ಇನ್ಕ? ಸೂರ್ಯ ಚಂದ್ರ ಇಲ್ಲ, 33 ಕೋಟಿ ದೇವತ್ರಿಲ್ಲ, ನವಲಾಖ ಚಿಕ್ಕಿಗಳಿಲ್ಲ, ಆಕಾಶ ಇಲ್ಲ, ಭೂಮಿ ಇಲ್ಲ, ಸ್ವರ್ಗ ಇಲ್ಲ, ಪಾತಾಳ ಇಲ್ಲ, ಏನೇನು ಇಲ್ಲತ್ತ.
ಹೌದು, ಏನೂ ಇಲ್ಲ.
ಅವ ಯಾವ ಬೋಸಡಿ ಮಗ ನಿನಗೆ ಪದ ಬರೆದು ಕೊಟ್ಟನು?
ಎದರ ಮ್ಯಾಲ ಕೂತು ಬರೋದು ಏನೂ ಇಲ್ಲ ಅಂದ್ರ
ಅವ ಅದ್ರ ಮ್ಯಾಗ ಕೂತು ಬರ್ದವ,
ಅವಂಗ ಮಸಿರೇ ಬೇಕ, ಪೆನ್ನರೇ ಬೇಕ, ಹಾಳಿರೇ ಬೇಕ, ಜ್ಞಾನರೇ ಬೇಕ.
ಏನೂ ಇಲ್ಲತ್ತ.
ಏನೂ ಇಲ್ಲ ಅಂದ್ರ ಪದನೂ ಬರೋದಿಲ್ಲ.
ಇಲ್ಲಿ ಜಾತ್ರೆ ನಂದಿ ಬಸವೇಶ್ವರನ ಜಾತ್ರೆ ಐತೆ ಅಂದಾಗ ಇಟ್ಟು ಗ್ರಾಮಸ್ಥರೆಲ್ಲ ಕೂಡ್ಯಾರ.
ಹಾ,
ಯಾನೂ ಇರ್ಲಿಕ್ಕಂದ್ರ ಇಲ್ಲಿ ಬಂದು ಕೂಡ್ತಾರನ್ರಿ?
ಎಲ್ಲಾರು ಕೊಡಿರ್ತಾರವ?
ಮತ್ತೆ ಇವ ಹೇಳ್ತಾನ, ಎಲ್ಲ ಆಕಾಶ ಇಲ್ಲ, ಮುಗುಲಿಲ್ಲ, ಸೂರ್ಯ ಚಂದ್ರ ಇಲ್ಲ, 33 ಕೋಟಿಗಳಿಲ್ಲ, ಆಕಾರ ನಿರಾಕಾರ ಇಲ್ಲ, ಶೂನ್ಯ ಇಲ್ಲ, ನಿರಾಕಾರ ಇಲ್ಲ, ಏನೇನೂ ಇಲ್ಲತ್ತ.
ಏನೂ ಇಲ್ಲ.
ಅಲ್ಲಿ ಪೆನ್ನರ ಯಾವ ತಂದು ಕೊಟ್ಟು ಪದ ಬರ್ಲಕ್ಕ?
ಯಾರು ತಂದು ಕೊಟ್ರು ಬರ್ಲಾಕ
ಮತ್ತ ಅದು ಏನೂ ಇಲ್ಲ ಅನ್ನೋದು ಅದು ಹೆಂಗಾರೆ ಬತ್ತಲ್ಲಿ?
ಬೇಕಿರ್ಲ.
ಎಲ್ಲಿ ನಡೀಲ್ರಿ
ತೆಲಿಗಿಲಿ ಕೆಟ್ಟತ್ತೆ ನಿಮಗ. ಅದಕ್ಕೆ ಇರಲಿ, ಅದೇನು ಬ್ಯಾಡಿನ.
ಈ ಗುರು
ಉಳಿ ನೋಡ್ರಿ, ಒಂದು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡು ಬರ್ರಿ, ಸುಲ್ಕೋತ ಕೂತ್ರ ಬರೀ ಬರ್ದಿನ ಹೊಡೆದೈತಿ, ಒಳಗಿನ ಗಂಡನ ಸಿಗಂಗಿಲ್ಲ.
ಗಂಡ ಇದ್ರ ಸಿಕ್ಕಿತ್ರಲ್ಲ ಅದ್ರಾಗ.
ಗಂಡನ ಇಲ್ಲಿ ಎಲ್ಲಿ ಸಿಗಬೇಕು?
ಹೌದ್ರಲ್ಲ?
ಅದಕ್ಕಾಗಿ ಈಗ ಯಾಕಂದ್ರೆ ನಾನು ಸಮಯನೂ ಭಾಳವಿಲ್ಲ. ಒಂದು ಭಕ್ತಿ ವಿಷಯ ಹಾಡಿ ಟೈಮ್ ಇತ್ತು ಅಂದ್ರೆ ಮುಂದಿನ ಸಹ ಕಲಾವಿದ್ರಿಗೆ ಚಾನ್ಸ್ ಕೊಡೋನು.
ಇಲ್ಲ.
ಟೈಮ್ ಇರ್ಲಿಕ್ಕಿಲ್ಲ ಮಂಗಳಾರತಿ ಮಾಡಿಬಿಡೋನು. ಭಕ್ತಿ ತಾನಲ್ಲಿ ಪೂರ್ಣಿದ್ರ ಮುಕ್ತಿ ಸ್ಥಾನ ದೂರಿಲ್ಲ. ಸಾಂಬಾರ್ ವಾಲ್ಸೋದಾಕತಾನ ನಮಗೇನೆ ಕಾರಣ. ಡಂಬಾಚಾರ ನಡೆದವ್ರು ತಪ್ಪೋದೆಲ್ಲ ಜನನ ಮಾರ. ಏ ಕುಂಬಿನೋಳು ಕಾಣಲಾರೆ ದಿವ್ಯ ಶರಣ. ಪ್ರಾಣದಾಸೆ ಬಿಟ್ಟವ್ರಿಗೆ ಪರಮೇಶ್ವರ ಸಿಗ್ತಾನೆ ಕಾರೆ. ಆಶನಿಗೆ ಆರಿಸಿಕೊಂಡು ಸತ್ಯ ಶರಣ ಶುದ್ಧ ಭಾವಲಿಂದ ಕೇಳರ್ ಸಿದ್ದರಾಮನ. ಸಿದ್ದರಾಮನ ತಾಯಿ ತಂದೆ ಮುದ್ದಗೌಡ ಸುಗ್ಲಾದೇವಿ. ಸ್ವರ್ಣದಲಾಪುರದಲ್ಲಿ ಅವರ ಮನೆತಾನ. ಭಾವ ಭಕ್ತಿಯಲ್ಲಿ ಶ್ರೀ ರಾಜ ಚಾಂಗುಡಿ ಸಾಮಾನ್ ನಿತ್ಯ ತಪ್ಪಲಾರದೆ ಮಾಡಿಸುವಾರ ಜಂಗಮ ಭೋಜನ. ಗುರುಲಿಂಗ ಜಂಗಮ ಅಂದ್ರ ಬಂಗಾರ ಕಣ್ಣಾಗ ಮಾಡತಿದ್ರಿ. ಗಂಗಾಧರನ ಸ್ಮರಣೆಯೋಳು ಬೇಗು ಬೆಳಗಾನ ನಿತ್ಯ ಕುಳುತ್ತಿದ್ರು ಅನ್ನಾರ್ಬಿ. ಭಾವಭಕ್ತಿಯಲ್ಲಿ ಅವರು ದೇವರ ಸೇವೆ ಮಾಡುದು ಕಂಡ. ಶಿವ ಕೊಟ್ಟ ಮಾಡ್ತಿದಾನು ಶ್ರೀಮಂತಿ ತಾನ. ಹುಟ್ಟ ಬಂಜಿದ್ರ ಅವರ ಒಡನೆ ಇದಿಲ್ಲ ಸಂತಾನ. ನೋಡಿ ಅಂತ ಕರ್ಣ ಪುಟ್ಟಿದ್ದಾರೆ ಭಗವಂತನ. 70 ವರ್ಷದ ಮುಪ್ಪಿನವ್ರಿಗೆ ಮಕ್ಕಳು ಕೂಡುಗೋಸ್ಕರವಾಗಿ ಕಪ್ಪುಗೊಳ್ಳ ಒಪ್ಪಿಕೊಂಡು ಬಂದ ನಿಂತಾನ. ಅವರ ಬಾಲ ನಿಂತು ಭಿಕ್ಷೆ ನೀಡ ತಾಯಿ. ಇಷ್ಟು ಕೇಳಿ ಸುಗ್ಲಾದೇವಿ ದಿಗ್ಗನಂತ ಭಿಕ್ಷೆ ನೀಡಿ ಸಾಕ್ಷಾತ್ ನಮಸ್ಕಾರ ಮಾಡಿದಾಳು ಸಾಂಬ ಶಿವನ. ಒಂದ ಶಿವಪುತ್ರ ಮಗನ ಹಡಿ ಅಂತ ನೋಡಿದ ಭಗವಾನ. ಕೇಳಿ ಮುದ್ದಗೌಡ ಅಂದ ನಿಮ್ದಾಯ ಅಂತಂದ್ರೆ ವಚನ. ಮುಪ್ಪಾನ ಮುದುಕರ ನಾವು ಮಕ್ಕಳಾಗೋದು ಹಂಗಿಲ್ಲ. ಮೈ ಒಳಗ ಏನು ನಮಗ ಎಲ್ಲ ಚೈತನ್ಯ ದೊಡ್ಡ ಶರಣರ್ ಕಾಂತಿ ಸುಳ್ಳ ಹೇಳೋದೇನು?
ಏನ ಕಾರಣ?
ಎಷ್ಟ ಕೇಳಿ ಅಂದು ಶಂಕರ ಕೇಳ ಸಾಹುಕಾರ ನಮ್ಮ ತೀರವರ ಮಾಡಿ ಬರಿಸ್ತಾ ಕೇಳ. ಆಮೇಲೆ ತಿಳಿಸುವೆ ನನಗೂರ. ಒಂದ ತೀರ್ಥ ಗುಂಡ ತಯಾರ ಮಾಡಿ ಈಶ್ವರ ಹೋಗಿ ಬರ ಮುಳುಗಾರಾದೇನ ಆದೇನ ಬದಲಾದಿದ್ದ ಮಾರಿಯ ಜೇನ. 40 ವಯಸ್ಸದವರಾಗಿ ನಿಲ್ತಾರ ಶಿವನ ತಂತಾರ ಯಾತರ ಅನುಮಾನ ಅನುಮಾನ ಗಾಬಾದಿದ್ದ ಊರಗಿನ ಜಾನ. ಸತಿಪತಿ ಕೂಡಿಕೊಂಡು ಸೋಮಾರ ಚಂದಿ ಮಾಡಿ ಕಂಡಿವಂತ ಮಲ್ಗಿಕೊಂಡ್ರು ಶಿವನ ಚರಣ. ಸೋಮ ಮೂರದಲ್ಲಿ ಗರ್ಭದೊಳಗ ಮೂಡಿದ ಶರಣ. ಪಿಂಡ ಮೂಡಿದ ಕೂಡಲ ತಾಯಿ ಮುಖ ಚಂದ್ರನ ಕಿರಣ. ಬಾಳದಾಸ ಬಿಟ್ಟವನ ಪರಮಾತ್ಮ ಸಿಗ್ತಾನ ಜನಿಗೆ ಹಂಚಿಕೊಂಡು ಸತ್ಯ ಬಾವಲಿಂದ ಕೇಳಿಸುತ್ತ ರಾಮನ ಪುರಾಣ. ಯಾಕಂದ್ರ ಈ ಪ್ರತಿಯೊಂದು ಮಾನವ ಜನ್ಮ ಹುಟ್ಟಿ ಬಂದ ಮೇಲೆ
ಬಂದ ಮೇಲೆ
ಎಲ್ಲಾನು ಕೊಟ್ಟಿರ್ತಾನೆ, ಕರೆ ಒಂದು ಕೊರತೆನೇ ಇರ್ತದ.
ಹೌದ್ರಿ ಬಾ, ಎಲ್ಲ ಕೊಟ್ರೆ ಯಾರು ನೆನೆಯವ್ರವನ?
ಬೇಕಾದಂತ ಶ್ರೀಮಂತನ ಇರಲಿ, ಏನೂ ಇರಲಿ, ಖರೆ ಒಂದೊಂದು ಕೊರತೆನದ.
ಹಾ, ಐದೈತ್ರಿ ಬಾ.
ಯಾಕಂದ್ರ
ಹೌದ್ರಿ,
ಹೊರಗೆ ಹಚ್ಚಿ ಕರುಣೆ ಮಾಡ್ತಾನಂತ ಪರಮಾತ್ಮ, ಹಾಗೆ ಮಾಡಂಗಿಲ್ಲ.
ಹೌದೌದು. ಹಾ,
ಯಾಕಂದ್ರೆ ನೋಡು, ಯಾವ 70-80 ವರ್ಷದ ವಯಸ್ಸಾಗಿತ್ತು ಮುದ್ದಗೌಡ ಸುಗ್ಲಾದೇವಿ ಅವರಿಗೆ.
ಹೌದು.
ಇರ್ಲವ.
ಮಕ್ಕಳಿಲ್ಲದಕ್ಕಾಗಿ ಲಿಂಗದ ಮೇಲೆ ಗಳ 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 ಕಣ್ಣೀರು ಸುರ್ತಾ ಇದ್ರು.
ಕಣ್ಣೀರು ಸುರಿಸ್ತಾ ಇದ್ರು ಮಹಾತಾಯಿ.
ಕುರುಡರೆ ಕೊಡು, ಕುಂಟರೆ ಕೊಡು, ಯಾವುದರ ಒಂದು ಮಗುವಿನ ಕೊಟ್ಟು ದಯಪಾಲಿಸು ಪರಮಾತ್ಮ ಅಂತಿದ್ಳು.
ಹೌದು. ಹೌದು. ದಯಪಾಲಿಸಿ ಬಂಜಿ ಎಂಬ ಶಬ್ದವನ್ನು ಬಿಡಿಸು ದೇವ ಅಂತ ಕೇಳ್ಕೊತಾ ಇದ್ಳು.
ಒಂದಾನ ಒಂದು ದಿವಸ ಏನಾಯ್ತು?
ಏನಾಯ್ತ್ರವ?
ಯಾಕಂದ್ರೆ ಯಾವ ಪ್ರಕಾರವಾಗಿ ಹೇಳ್ತಾ ಇದ್ದಾರೆ,
ಹಾ, ಏನ್ ಹೇಳ್ತಾರವ?
ಯಾವುದು ಮಗು ದೃಷ್ಟಿಗೆ ಬಿದ್ದಿದ್ದಿಲ್ಲ ತಾಯಿಗೆ.
ಹೌದ್ರಲ್ಲ.
70 ವರ್ಷದ ಶುಕ್ಲಾದೇವಿ ಅವರಿಗೆ ಆಗಿತ್ತು, 80 ವರ್ಷ ಮುದ್ದಗೌಡರಿಗೆ ಆಗಿತ್ತು.
ಹೌದ್ರವ.
ಆದಾಗ ಏನು ಮಾಡ್ತಾರೆ?
ಏನ್ ಮಾಡ್ತಾಳ್ರಿ?
ಆವಾಗ ಮುದ್ದಗೌಡರು ಹೇಳ್ತಿದ್ರು, ಏನೇ ನಿನಗೆ 70 ವರ್ಷದ ವಯಸ್ಸ, ನನಗೆ 80 ವರ್ಷದ ವಯಸ್ಸ, ಈ ಜನ್ಮಕ್ಕೆ ಮಕ್ಕಳು ಬೇಕೇನೆ ಶುಕ್ಲಾದೇವಿ ನಿನಗ ಅಂತಿದ್ರು.
ಹಾ, ಹೌದೌದ್ರವ. ಹೇಳ್ತಾ ಇದ್ರು ಬುದ್ಧಿವಾದ.
ಆವಾಗ ಏನಂತಾಳ ಆಕೆ ಶುಕ್ಲಾದೇವಿ ಅವರು, ಸ್ವಾಮಿ ಇವತ್ತಿಲ್ಲ ನಾಳೆ, ನಾಳಿಲ್ಲ ನಾಡ್ದೆ ನಾನು ನಿಜಕ್ಕೂ ಪುತ್ರವತಿ ಆಗ್ತಾ ಇದ್ದೀನಿ ಅಂತ ಹೇಳಿದ್ರು.
ಏನಂತಾರವ ಆಗ? ನೋಡ್ರಿ ಎಂತ ದೃಢ ಭಕ್ತಿ.
ಹುಚ್ಚಿ ನಿನಗೆ ಬ್ರಹ್ಮೆ ಹಿಡ್ದದ, ನಿನಗೆ ಬ್ರಹ್ಮೆ ಹಿಡ್ದದ ಅಂತ ಹೇಳ್ತಿದ್ರು.
ಹೌದ್ರಲ್ಲ.
ಅದಕ್ಕಾಗಿ ಬೇಕಾದಂಥ ಶ್ರೀಮಂತ ಇರಲಿ, ಏನು ಇರಲಿ, ಯಾಕಂದ್ರೆ ಒಂದು ಕೊರತಿನೇ ಅದ ಮಾನವ ಜನ್ಮದೊಳಗೆ.
ಹಾ, ಹೌದು,
ಇವರು ಬಂದಂಥ ಅತಿಥಿಗಳಿಗೆ ದಾನ ಧರ್ಮ ಪರೋಪಕಾರ ಬೇಕು ಬೇಡದೆಲ್ಲ ಮಾಡ್ತಿದ್ರ ಖರೆ, ಸಂತಾನ ಭಾಗ್ಯ ಇದ್ದಿದ್ದಿಲ್ಲ.
ಮಾಡ್ತಿದ್ರು. ಸಂತಾನ ಭಾಗ್ಯ ಇದ್ದಿದ್ದಿಲ್ಲ ಅವ್ರಿಗೆ.
ಆವಾಗ ಒಂದಾನ ಒಂದು ದಿವಸ ಏನಾಯ್ತು, ಯಾವುದ್ರ ಮಗುವಿನ ನೋಡಲಾರ್ದ ತಾಯಿ ಅನ್ನ ಬಾಯಾಗ ಹಾಕ್ತಾ ಇದ್ದಿಲ್ಲ, ಒಂದ ತಟಕ ನೀರು ಸಹ ಬಾಯಾಗ ಹಾಕ್ತಿದ್ದಿಲ್ಲ ಸುಗ್ಲಾದೇವಿ.
ಏನಾಯ್ತ್ರಿ ಅಲ್ಲಿ? ಹಾ, ಅಷ್ಟ ಕೂಸಿನ ಮೇಲೆ ಪ್ರೇಮ ಇದ್ದಳು ಆ ತಾಯಿ.
ಒಂದು ನಾಲ್ಕಾರು ದಿವಸ ಆಯ್ತು, ಯಾವುದೋ ಒಂದು ಮಗು ದೃಷ್ಟಿಗೆ ಬಿದ್ದಿದ್ದಿಲ್ಲ ತಾಯಿಗೆ.
ಹೌದವ್ವ.
ಮುಂಜಾನೆ ಎದ್ದು ತನ್ನ ಕೈ ಒಳಗ ರಂಗೋಲಿ ಹಿಡ್ಕೊಂಡು ಅವಾಗಂತ ಇವತ್ತಿಗೆ ನಾಲ್ಕಾರು ದಿವಸ ಆಯ್ತು, ಯಾವುದೋ ಮಗು ದೃಷ್ಟಿಗೆ ಬಿದ್ದಿಲ್ಲ, ಆದರೆ ಇವತ್ತರ ಒಂದು ಮಗುವಿನ ದೃಷ್ಟಿಗೆ ಹಾಕೋ ಪರಮಾತ್ಮ ಅಂತ ಪರಮಾತ್ಮನ ನಾಮಸ್ಮರಣೆ ಮಾಡ್ಕೊತು ತನ್ನ ಮನೆಯ ಅಂಗಳದಲ್ಲಿ ರಂಗೋಲಿ ಹಾಕ್ತಾ ಇದ್ದಳು ತಾಯಿ.
ಹಾ, ಬಿದ್ದಿಲ್ಲ. ನಾಮಸ್ಮರಣೆ ಮಾಡೋದು. ಹೌದ್ರವ.
ಅದೇ ಸಮಯದೊಳಗೆ ಒಂದು ನಾಲ್ಕಾರು ವರ್ಷದ ಮಗು ಅದೇ ದಾರಿ ಹಿಡಿದು ಹಾದು ಹೊಂಟಿತ್ತು.
ಹೌದು.
ಆ ಕೂಸಿನ ತಾಯಿ ಹಿಂಬಾಲ ಬೆನ್ನು ಹತ್ತಿದ್ಳು.
ಹಾ,
ಆ ರಂಗೋಲಿ ಹಾಕೋತು ಹಾಕೋತು ಆ ಮಗುವಿನ ಕಡೆ ದೃಷ್ಟಿ ಹೋಯ್ತು. ಯಾರ್ದು? ಶುಕ್ಲಾದೇವಿಯವರು.
ಸುಗ್ಲಾದೇವಿದು.
ರಂಗೋಲಿ ಹಾಕೋದು ಅಲ್ಲಿದಲ್ಲೇ ಬಿಟ್ಟುಕೊಟ್ಟು ಓಡಿ ಓಡಿ ಹೋಗಿ ಆ ಕೂಸಿನ ಎತ್ತುಕೊಂಡು ಮುದ್ದಾಡಿಸ್ತಾ ಇದ್ದಳು ತಾಯಿ.
ಏನ್ ಮಾಡಿದ್ರಿ? ಆ ಕೂಸಿನ ಎತ್ತಕೊಂಡು ಮುದ್ದಾಡ್ತಾ ಇದ್ದಳು ಆ ತಾಯಿ.
ಅವಾಗ ನೋಡ್ತಾಳ, ಅವಾಗ ಆ ತಾಯಿ ನೋಡ್ತಾಳ, ಕೂಸಿನ ತಾಯಿ, ಅಮ್ಮ ನೀವು ಶರಣರು ಯಾಕಿರಿ, ಸಂತರು ಯಾಕಿರಿ, ಬಂದಂಥ ಅತಿಥಿಗಳಿಗೆ ದಾನ ಧರ್ಮ ಮಾಡ್ತಿರ್ಬೋದು, ತಪ್ಪಿಲ್ಲ, ಆದರೆ ಹುಟ್ಟ ಬಂಜೆ ಆದ್ರೆ ನಮ್ಮ ಮಕ್ಕಳನ್ನ ಎತ್ತಿ ಆಡಿಸೋದು ಮಾತಪ್ಪ, ಬಿಟ್ಟು ಬಿಡು ತಾಯಿ ನನ್ನ ಮಗುವಿನಂತಾಳೆ ತಾಯಿ.
ಆ ತಪ್ಪಿಲ್ಲ. ನೋಡ್ರವ ಹೆಂಗ್ ಹೇಳ್ತಾಳಕ್ಕೆ.
ಆಕಾಶ ಕಡದ ಮೈ ಮೇಲೆ ಬಿದ್ದಂಗಾಯ್ತು ತಾಯಿಗೆ. ಕೈ ಒಳಗಿನ ಮಗುವಿನ ಬಿಟ್ಟು ಓಡಿ ಓಡಿ ಹೋಗಿ ಮಂಚದ ಮೇಲೆ ರೋದನೆ ಮಾಡ್ತಾ ಇದ್ದಳು ತಾಯಿ.
ಹೌದೌದ್ರಿ. ಹಾ. ರೋಧನ ಮಾಡ್ತಾ ಇದ್ದಾಳ ತಾಯಿ.
ಅದೇ ಎಳೆಯಲ್ಲಿ ಮುದ್ದಗೌಡರು ಬರ್ತಾರ.
ಏನಂತಾರವ?
ದುಃಖ ತಡೆಯಲಾರದೆ ಹೋಗಿ ಪತಿನಾಥನ ಪಾದದ ಮೇಲೆ ಬಿದ್ದು ರೋದನೆ ಮಾಡ್ತಾ ಇದ್ದಳು ತಾಯಿ.
ಹೌದೌದ್ರಿ.
ಆವಾಗ ಮುದ್ದಗೌಡರು ಅಂತಾರ, ಯಾಕೆ ಶುಕ್ಲಾದೇವಿ ಇಷ್ಟೊಂದು ದುಃಖ ಮಾಡಲು ಕಾರಣ ಏನು?
ಏನಂತ ಅಂದ್ರಲ್ಲಿ? ಹೌದು.
ಯಾರೇನಂದ್ರೆ ಯಾರೇನು ಬೈದ್ರೆ ಅಂದಾಗ, ಆದ್ರೆ ಸ್ವಾಮಿ ಇಲ್ಲಿ ತನಕ ಮತ್ತೊಂದು ಮಗುವಿನ ಎತ್ಕೊಂಡು ಮುದ್ದಾಡಿಸ್ತಿದ್ದೆ, ಇವತ್ತಿಗೆ ಪರಮಾತ್ಮ ಆದರೂ ಸ್ವತಂತ್ರ ಕಸ್ಕೊಂಡು ಬಿಟ್ಟ, ಇದು ಯಾತ್ರ ಜನ್ಮ ಅಂತಾಳೆ ತಾಯಿ.
ಮುದ್ದಾಡಿಸ್ತಾ ಇದ್ದೆ. ಹೌದ್ರಿ.
ಆವಾಗಂತಾರೆ ಮುದ್ದಗೌಡರು, ಏನೇನು ಈ ಜನ್ಮಕ್ಕೆ ಮಕ್ಕಳು ಬೇಕೇನೆ, ಬಿಟ್ಟು ಬಿಡು ಅದ್ರ ಆಸೆ ಅಂದಾಗ, ಅದೇ ರಾತ್ರಿ ಮಧ್ಯರಾತ್ರಿ 12 ಗಂಟೆಯಲ್ಲಿ ಒಂದು ಸಪ್ನ ಬೀಳ್ತದ.
ಹೌದು. ಏನಂತ ಸಪ್ರ ಬಿತ್ರಿ ಅಲ್ಲಿ?
ಒಬ್ಬ ಜಂಗಮನು ಬಂದು ಎರಡು ಹಣ್ಣುಗಳ ಉಡಿ ಒಳಗಿಟ್ಟು, ನಿನಗೆ ಸಂತಾನ ಭಾಗ್ಯ ಆಗ್ತಾವ ತಾಯಿ, ಚಿಂತಿಸಬೇಡ ಅಂತ ಹೇಳಿದಂಗಾಯ್ತು.
ಹೌದು. ಚಿಂತಿಸಬೇಡ ಅಂತೇಳಿ ಆಶೀರ್ವಾದ ಮಾಡಿ ಹೋದಾಗ ಸಪ್ರ ಬಿತ್ತು ಆ ಸುಗ್ಲಾದೇವಿಗೆ.
ಮಗ್ಗಲದಾಗಿದ್ದ ಪತಿನಾಥನ ಎಬ್ಸ್ತಾಳ, ಎದ್ದೇಳ್ರಿ ಸ್ವಾಮಿ ಎದ್ದೇಳ್ರಿ ಅಂದಾಗ, ಏನಾಗಿದೆ ಶುಕ್ಲಾದೇವಿ, ಯಾಕೆ ನನ್ನ ಮಧ್ಯರಾತ್ರಿಯಲ್ಲಿ ಎಬ್ಸ್ತಾ ಇದ್ದೆ ಅಂದಾಗ, ನಾವದು ಸಪ್ರ ಕಂಡೆ ಸ್ವಾಮಿ ಅಂತ ಹೇಳ್ತಾಳೆ.
ಆಗ ಅದು
ಏನಂತ ಬಿತ್ತು?
ಏನಂತ ಸ್ವಪ್ನ ಕಂಡೆ ಸುಗ್ಲಾದೇವಿ?
ಒಬ್ಬ ಜಂಗಮನು ಬಂದು ಎರಡು ಹಣ್ಣುಗಳ ಉಡಿ ಒಳಗಿಟ್ಟು ಸಂತಾನ ಭಾಗ್ಯ ಆಗ್ತಾವ ತಾಯಿ, ಚಿಂತಿಸಬೇಡ ಅಂತ ಹೇಳಿದಾಗ, ಹುಚ್ಚಿ ನಿನಗೆ ಮಕ್ಕಳಿಲ್ಲದಕ್ಕಾಗಿ ಬ್ರಹ್ಮ ಹಿಡ್ದದ, ಬಿಟ್ಟು ಬಿಡು ಅದ್ರ ಆಸೆ ಅಂತ ಹೇಳ್ತಾರೆ.
ಹಾ. ಚಿಂತಿಸಬೇಡ. ಹಾಗಾದ್ರೂ ಹೇಳ್ತಾರ ಮುದುಗೌಡ್ರು.
ಆವಾಗಂತಾಳೆ ತಾಯಿ, ಅಂದಿನ ಹಿಡ್ಕೊಂಡು ಇಂದಿನ ತನಕಲೂ ಇಂಥ ಸ್ವಪ್ನನೇ ಕಂಡಿಲ್ಲ ನಾನು ಸ್ವಾಮಿ, ನಿಜಕ್ಕೂ ಪುತ್ರವತಿ ಹಾಕಿನಿ ಅಂತ ಹೇಳ್ತಾಳ.
ಏನಂತ? ನೋಡ್ರಿ ಭರವಸೆ.
ಆವಾಗ ನೋಡು ಹೇಳ್ತಾರೆ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೊಯ್ನಾಗುವುದಯ್ಯ, ನೀನು ಒಲಿದರೆ ಇಸವು ಅಮೃತ ಆಗುವುದಯ್ಯ, ನೀನು ಒಲಿದರೆ ಸಕಲ ಪಡಿಪಾರ್ಥ ನಿನ್ನಿಂದ ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ಹೌದ್ರಿ. ಅಂತೇಳಿ ಬಸವಣ್ಣವ್ರು ಹೇಳ್ಯಾರ್ರಿ.
ಅದಕ್ಕಾಗಿ ಬಸವಣ್ಣವರು ಇಂತಿಂಥ ಮಾತುಗಳು ಹೇಳ್ಕೊತ ಹೋಗ್ಯಾರ.
ಹೌದು.
ಅದೇ ಮುಂದೆ ಸಿದ್ದರಾಮನು ತಾಯಿ ಗರ್ಭದಲ್ಲಿ ಮೂಡಿ ಈ ಭೂಮಿಗೆ ಜನಿಸಿ ಗುರುವಿನ ಒಲಿಮೆ ಹ್ಯಾಂಗ ಮಾಡ್ಕೋತಾನ ಅನ್ನುವಂಥದ್ದು ಮುಂದಿನ ಪದ್ಯದಲ್ಲಿದ್ದಾರೆ.
ಹಾ. ಬರ್ತದ.